ಕೇಂದ್ರ ಸರ್ಕಾರದಿಂದ ಈಗಾಗಲೇ ಬಜೆಟ್ ಮಂಡನೆಯೂ ಆಯಿತು. ಆದರೆ ಇದೀಗ ರಾಜ್ಯ ಸರ್ಕಾರದಿಂದಲೂ ಕೂಡ ಬಜೆಟ್ ಮಂಡನೆಗೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಮಾಡಲಾಗ್ತಾ ಇದೆ. ತಯಾರಿ ಅಂದ್ರೆ ಏನು, ವಿಶೇಷವಾಗಿ ಇಲಾಖಾವಾರು ಸಭೆಗಳು ನಡೆಯುತ್ತೆ. ಈ ಸಭೆಗಳಲ್ಲಿ ಎಲ್ಲಾ ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ cm siddaramaiah ನೇತೃತ್ವದಲ್ಲಿ ಹಲವು ನಾಯಕರನ್ನ ಕೂರಿಸ್ಕೊಂಡು ಒಂದು ಸಭೆ ಮಾಡ್ತಾರೆ. ಆ ಸಭೆಗಳಲ್ಲಿ ಯಾವ ಇಲಾಖೆಗೆ ಎಷ್ಟು ಒತ್ತನ್ನ ಕೊಡಬೇಕು, ಎಷ್ಟು ಆದ್ಯತೆಯನ್ನ ಕೊಡಬೇಕಾಗತ್ತೆ, ಅಥವಾ ಎಷ್ಟು ಇಲ್ಲಿ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಬೇಕಾಗತ್ತೆ, ಹೀಗೆ ಪ್ರತಿಯೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿವೇಶನದಲ್ಲಿ ಈ ಒಂದು ಇಲಾಖಾವಾರು ಸಭೆಗಳಲ್ಲಿ ಚರ್ಚೆ ಆಗುತ್ತೆ. ಅದಾದ ನಂತರ ಒಂದು ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬರುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡುತ್ತೆ. ಕೇಂದ್ರ ಬೆನ್ನಲ್ಲೇ ಇದೀಗ ರಾಜ್ಯ ಬಜೆಟ್ಗೆ ಭರದ ಸಿದ್ಧತೆ ನಡೀತಾ ಇದೆ. ಅಧಿವೇಶನದ ಬೆನ್ನಲ್ಲೇ ಇಲಾಖಾವಾರು ಚರ್ಚೆ ಕೂಡ ನಡೀತಾ ಇದೆ. ಶಕ್ತಿ ಭವನದಲ್ಲಿ ಸಿಎಂ ಮ್ಯಾರಥಾನ್ ಮೀಟಿಂಗ್ ಮಾಡಿದ್ದಾರೆ. ದಾಖಲೆಯ 17ನೇ ಬಜೆಟ್ ಮಂಡನೆಗೆ ತಯಾರಿ ಮಾಡ್ತಿದ್ದಾರೆ cm siddaramaiah. ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಪೂರ್ವಭಾವಿ ಸಭೆ ಆರಂಭ ಆಗಿದೆ. ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಕಾನೂನು, ಕನ್ನಡ ಹಾಗೂ ಸಂಸ್ಕೃತಿ, ಸಂಸದೀಯ ವ್ಯವಹಾರಗಳು, ಶಾಸನ ರಚನೆ, ತೋಟಗಾರಿಕೆ, ಪ್ರವಾಸೋದ್ಯಮ, ಗಣಿ ಮತ್ತು ಭೂವಿಜ್ಞಾನ, ಕಾರ್ಮಿಕ, ಉನ್ನತ ಶಿಕ್ಷಣ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜೊತೆ ಸರಣಿ ಸಭೆಗಳು. ಖುದ್ದು ಅಧಿಕಾರಿಗಳಿಂದ ಅಂಕಿ ಸಂಖ್ಯೆಗಳ ಸಂಗ್ರಹವನ್ನ ಮಾಡ್ತಿದ್ದಾರೆ cm siddaramaiah. ಇಲಾಖಾವಾರು ಸಭೆಗಳು ನಡೆಯುತ್ತೆ, ಅದಾದ ನಂತರ ಚರ್ಚೆ ನಡೆಯುತ್ತೆ. ಚರ್ಚೆ ಆದ ನಂತರ ಎಲ್ಲವೂ ಕೂಡ ತೀರ್ಮಾನ ಆಗುತ್ತೆ. ಈಗಾಗಲೇ ಹಲವು ಶಾಸಕರು cm siddaramaiah ಅವರಿಗೆ ಒಂದಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ. ಏನು ಅಂತಂದ್ರೆ, ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಭಾಗದಲ್ಲಿ ಈ ಅಭಿವೃದ್ಧಿ ಮಾಡಬೇಕಾಗತ್ತೆ, ಈ ಕೆಲಸಕ್ಕೆ ಇಷ್ಟು ಅನುದಾನ ಬೇಕು ಅಂತ ಹೇಳಿ ಬೇಡಿಕೆಗಳನ್ನ ಇಡ್ತಾರೆ. ಕಾರಣ ಏನು ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಬಹುಶಃ ಏನೋ ಹೊಸ ಯೋಜನೆಗಳು ಬರುವಂತ ಸಾಧ್ಯತೆ ಇದೆ. ಹೊಸ ಯೋಜನೆಗಳೇನಾದ್ರೂ ಬಂದ್ರೆ ಅದರಿಂದ ಆ ಯೋಜನೆಗಳಿಂದ ಯಾರಿಗೆಷ್ಟು ಸೌಲಭ್ಯಗಳು ಸಿಗುತ್ತೆ, ಅದ್ರ ಉಪಯೋಗ ಯಾರಿಗೆ ಎಷ್ಟಾಗುತ್ತೆ, ಎಲ್ಲವೂ ಕೂಡ ಮುಂಚಿತವಾಗಿಯೇ ಚರ್ಚೆ ಆಗುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಬಜೆಟ್ ಮಂಡನೆಗೂ ಮುನ್ನವೇ ಎಲ್ಲಾ ಶಾಸಕರು, ಎಲ್ಲಾ ನಾಯಕರು ಕೂಡ ತಮ್ಮ ತಮ್ಮ ಪರವಾಗಿ ಏನೆಲ್ಲ ನಿಲುವು, ಏನೆಲ್ಲ ಹೇಳಿಕೆಗಳನ್ನ ಕೊಡಬೇಕು, ಏನೆಲ್ಲ ಬೇಡಿಕೆಗಳನ್ನ ಇಡಬೇಕು ಸಿದ್ದರಾಮಯ್ಯ ಅವರ ಮುಂದೆ ಎಲ್ಲ ಈಗಲೇ ಇಡ್ತಾ ಇದ್ದಾರೆ. ಅದರಲ್ಲೂ ಕೂಡ DCM DK Shivakumar ಅವರು ಕೂಡ ಈಗಾಗಲೇ ಸಿದ್ದರಾಮಯ್ಯ ಹತ್ರ ಒಂದು ಅನುದಾನದ ವಿಚಾರವಾಗಿ ಬೇಡಿಕೆಗಳನ್ನ ಇಟ್ಟಿದ್ದಾರಂತೆ. ಬೇರೆ ಬೇರೆ ನಾಯಕರು ಕೂಡ ಸಿದ್ದರಾಮಯ್ಯ ಅವರ ಹತ್ರ ಈಗ ಎಲ್ಲಾ ಇಲಾಖೆಯ ಸಂಬಂಧಪಟ್ಟಂತೆ, ಅದು ಅರಣ್ಯ ಇಲಾಖೆ ಇರಲಿ, ಶಿಕ್ಷಣ ಇಲಾಖೆ ಇರಲಿ, ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇರಲಿ, ಎಲ್ಲಾ ಇಲಾಖೆಯಿಂದಲೂ ಕೂಡ ಎಷ್ಟು ಆದ್ಯತೆ ಕೊಡಬೇಕು, ಎಷ್ಟು ಅನುದಾನ ಬಿಡುಗಡೆ ಮಾಡಬೇಕು, ಎಷ್ಟು ಎಲ್ಲಿ ಅಭಿವೃದ್ಧಿ ಮಾಡಬೇಕು, ಎಲ್ಲವೂ ಕೂಡ ತೀರ್ಮಾನ ಆಗಿ ಅದಾದ ನಂತರ ಬಜೆಟ್ ಮಂಡನೆ ಆಗುತ್ತೆ. ಬಜೆಟ್ ಮಂಡನೆಯಲ್ಲಿ ಇದೆಲ್ಲವೂ ಕೂಡ ಹಂಚಿಕೆ ಆಗುತ್ತೆ. ವಿಶೇಷವಾಗಿ ಈ ಬಾರಿ ನಮ್ಮ ರಾಜ್ಯ ಸರ್ಕಾರದಿಂದ ನೀರಾವರಿ ಯೋಜನೆಗಳಿಗೆ ಅತಿ ಹೆಚ್ಚಾಗಿ ಒತ್ತು ಆದ್ಯತೆಯನ್ನ ಕೊಡ್ತಾ ಇರುವಂಥದ್ದು. ಹಾಗಾಗಿ ಈಗಾಗಲೇ ಕೇಂದ್ರ ಬಜೆಟ್ ಮಾಡುವಂತ ಸಂದರ್ಭದಲ್ಲೇ cm siddaramaiah ಅವರು ನೀರಾವರಿ ಯೋಜನೆಗಳಿಗೆ ನಮಗೆ ಒಂದಷ್ಟು ಅನುದಾನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ರು, ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೆ ಯಾವುದು ಕೂಡ ಆಗ್ಲಿಲ್ಲ. ಕೇಂದ್ರದಿಂದ ನೀರಾವರಿ ಯೋಜನೆಗೆ ಯಾವುದೇ ಸ್ಪೆಷಲ್ ಆಗಿ ಬಜೆಟ್ ಅಂತೂ ಮಂಡನೆ ಮಾಡಿಲ್ಲ ಅಥವಾ ಒಂದು ಪ್ಯಾಕೇಜ್ ಏನು ಕೊಡ್ಲಿಲ್ಲ. ಆದ್ರೆ ಸದ್ಯಕ್ಕೆ ಇರುವಂತದ್ರಲ್ಲಿ ನಮ್ಮ ರಾಜ್ಯ ಸರ್ಕಾರ ನೀರಾವರಿ ಯೋಜನೆಗಳಿಗೆ ಎಷ್ಟು ಒತ್ತನ್ನ ಕೊಡುತ್ತೆ ಅಥವಾ ಎಷ್ಟು ಇಂಪಾರ್ಟೆನ್ಸ್ ಕೊಡುತ್ತೆ ಅಂತ ಹೇಳಿ ಕುತೂಹಲ ಇದೆ. ಹಾಗಾಗಿ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂಥದ್ದು. ಮತ್ತೊಮ್ಮೆ ಸಿಎಂ ಸಿದ್ದರಾಮಯ್ಯ ಈ ಒಂದು ಬಜೆಟ್ ಮಂಡನೆ ಮಾಡಲಿಕ್ಕೆ ಎಲ್ಲಾ ತಯಾರಿಗಳನ್ನ ಮಾಡ್ತಿದ್ದಾರೆ.